ಎಲ್ಲ ಕೇಳಿದ್ರು ನನ್ನ ಮೊನ್ನೆ ಇದು ಸಿನಿಮಾ ಪ್ರಿವ್ಯೂ ಮಾಡಿದಾಗ, ಹೆಂಗೆ ಇದಿಷ್ಟು ಪರ್ಫೆಕ್ಟಾಗಿ ಎಲ್ಲ ಆರ್ಟಿಸ್ಟು ಪರ್ಫೆಕ್ಟಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಎಲ್ಲೂ ಲ್ಯಾಗ್ ಇಲ್ಲ, ಎಷ್ಟು ನೀಟಾಗಿ ಫೋಟೋಗ್ರಫಿ ಎಷ್ಟು ಚೆನ್ನಾಗಿದೆ, ಮ್ಯೂಸಿಕ್ ಎಷ್ಟು ಚೆನ್ನಾಗಿದೆ, ಹೆಂಗೆ ಇದೆಲ್ಲ ಆಯಿತು ಅಂತಂದಿದ್ದಕ್ಕೆ ನಾನು ಒಂದೇ ಮಾತಂದೆ, ಇದೆಲ್ಲದಕ್ಕೂ ಬೇಕಾಗಿರೋದು ಒಂದು ಫ್ರೀಡಮ್. ಯಾವ ನಮ್ಮ ಚಿಕ್ಕಪ್ಪನ ಮಗಂಗೆ ಒಂದು ಚಾನ್ಸ್ ಕೊಡಿಸಿ, ಅಥವಾ ನಮ್ಮ 2 ಐಟಮ್ ಸಾಂಗ್ ಇಡಿ, 3 ಫೈಟ್ ಇಡಿ ಅಂತ ಹೇಳದೇನೆ ಒಂದು ಎರಡು ಬೇಕು. ಒಬ್ಬ ಕಥೆನ ನಂಬುವಂಥ ಒಂದು ನಿರ್ಮಾಪಕ ಬೇಕು, ಅದನ್ನು ನಡ್ಸ್ಕೊಂಡು ಹೋಗುವಂಥ ಒಬ್ಬ ನಿರ್ದೇಶಕ ಅಥವಾ ಕ್ರಿಯೇಟಿವ್ ಟೀಮ್ ಬೇಕು. ಇದು ಎರಡನ್ನೂ ಒಂದು ಕಡೆ ಸೇರಿದ್ರೆ ನನ್ನ ಪ್ರಕಾರ ಈ Congratulations Brother ಸಿನಿಮಾ ಆಗುತ್ತೆ. ಸೊ ನಾನು ಆ್ಯಕ್ಚುಲಿ ಡಿಸ್ಕೋ ಸ್ಟಾರ್ಟ್ ಮಾಡಬೇಕಾಯಿತು 3 ತಿಂಗಳ ಹಿಂದೆನೇ. ನಾನು ಅಂದ್ಕೊಂಡೆ ತುಂಬ ಈಸಿ ಅಲ್ವಾ, ಸಿನಿಮಾ ಮಾಡಿದ್ದೀನಲ್ಲ, ಸಿನಿಮಾ ಎಲ್ಲ ಬಡ್ಜೆಟ್ ಹಾಕಿ ತುಂಬ ಚಿಕ್ಕ ಬಡ್ಜೆಟಲ್ಲೇ ಸಿನಿಮಾ ಮಾಡೋಣ ಶುರು ಮಾಡಿದೆ. ಬಟ್ ಪ್ರೊಡಕ್ಷನ್ ಹ್ಯಾಂಡಲ್ ಮಾಡ್ಬೇಕಾದ್ರೆ ಗೊತ್ತಾಯಿತು ಇದಲ್ಲ ಅಂತ, ಬೇರೆಯೇ ಪಾಠ ನನಗೆ ಹೇಳ್ಕೊಡ್ತು ಈ ಸಿನಿಮಾ. ಸೊ ಹಂಗಾಗಿ ಡಿಸ್ಕೋನ ಒಂದು ಸ್ವಲ್ಪ ಇದು ಅಂದರೆ ನಂದು ಒಂದು ಮೊದಲಿಂದನೂ ಯಾವ್ದಾದ್ರು ಒಂದು ಕೆಲಸ ಕೈ ಹಿಡಿದ್ರೆ ಯಾವ ಎಕ್ಸ್ಟ್ರೀಮ್ ಬೇಕಾದ್ರೆ ನಾನು ಹೋಗ್ತೀನಿ, ಒಟ್ಟಿನಲ್ಲಿ ಆ ಕೆಲಸನ ಮುಗಿಸ್ಲೇಬೇಕು. ನಮ್ಮಮ್ಮ ಇವತ್ತು ಬಂದಿದ್ದಾರೆ. ನಾನು 25 ದಿವಸ ಆಯಿತು ಮನೆಗೆ ಹೋಗಿ, ಫೋನಲ್ಲಿ ಮಾತಾಡೋಕ್ಕೂ ಆಗಿರಲಿಲ್ಲ. ಸೊ ಅಂದರೆ ಈ ಥರ ಎಲ್ಲರೂ ಸಪೋರ್ಟ್ ಮಾಡಬೇಕಷ್ಟೇ. ಏನೋ ಒಂದು ಒಳ್ಳೆ ಕೆಲಸ ಆಗ್ತಿದೆ ಅಂದಾಗ ಅದಕ್ಕೆಲ್ಲರೂ ಹಿಂದೆ ನಿಂತು ಸಪೋರ್ಟ್ ಮಾಡಬೇಕು. ಸೊ ಓವರಾಲ್ ಆಗಿ ಸಿನಿಮಾ ಚೆನ್ನಾಗಿ ಬಂದಿದೆ. ಧ್ರುವ್ ಅಂತ ಹೊಸಬ ಮ್ಯೂಸಿಕ್ ಡೈರೆಕ್ಟ್ರು, ರಕ್ಷಿ ಹೊಸಬ, ಅನುಷಾ ಹೊಸಬ್ಳು, ಸಂಜನಾ 2-3 ಸಿನಿಮಾ ಮಾಡಿದ್ರು ಒಂದೇ ಒಂದು ಚೂರು ಒಂದು ಆ್ಯಟಿಟ್ಯೂಡ್ ತೋರಿಸ್ದೆ ಅಷ್ಟು 24 ಡಿಸ್ಟಿಕ್ಕಿಗೆ ನಮ್ಮ ಜೊತೆ ಬಂದಿದ್ದಾರೆ. ಇವಾಗೆಲ್ಲ ಸನ್ಸ್ಕ್ರೀನ್ ಗಲಾಟೆ ನಿಮಗೆ ಗೊತ್ತು, ಯಾರು ಆರ್ಟಿಸ್ಟ್ಗಳೆಲ್ಗೂ ಬರಲ್ಲ. ಸೊ ಇವರು 3 ಜನ ಎಸ್ಪೆಷಲಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಅಸೆಟ್ ಆಗ್ತಾರೆ ಅಂತ ಹೇಳ್ತೀನಿ. ಆಮೇಲೆ ಪ್ರತಾಪು ತುಂಬ ಟ್ಯಾಲೆಂಟೆಡು, ಹೈಪರ್ ಎನರ್ಜಿ ಅವರು. ನಾನೇನೋ ಒಂದು ಕೆಲಸ ಹೇಳಿ ಮುಗಿಸೋಷ್ಟೊತ್ತಿಗೆ ಇನ್ನೊಂದು ಕೆಲಸ ಕೊಟ್ಟೋಗ್ಬಿಟ್ಟಿರ್ತಾರೆ ಅವರು. ಸೊ ಓವರಾಲ್ ಎಲ್ಲ ಟೀಮು, ನಮ್ಮ ಶ್ರೀಕಾಂತ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು, ನಮ್ಮ DOP ಗುರು, ಇಲ್ಲಿ ಎಲ್ಲರೂ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಹಿಂದೆ ನಿಂತಿದ್ದೀವಿ. ಆಮೇಲೆ ಇವ್ರು 3 ಜನ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಒಂದು ಹೀರೋ ಹೀರೋಯಿನ್ ಲೆವೆಲ್ಗೆ ಇರುವಂಥದ್ದು ಒಂದು 3 ಕ್ಯಾರೆಕ್ಟರ್ ಇದೆ. ನಮ್ಮ RakshithKapu, ChethanDurga ಮತ್ತು ಸುದರ್ಶನ್, ಶೂಟ್ ಅಂತ ಕರಿತೀವಿ ಅವನ್ನ. ಸಿನಿಮಾ ನೋಡಿರೋರಿಗೆಲ್ಲ ಗೊತ್ತಾಗಿರುತ್ತೆ ಯಾಕೆ ಶೂಟ್ ಅಂತೀವಿ ಅಂತ. ಸೊ ಇವ್ರುಗಳು ಅಷ್ಟೇ ಚೆನ್ನಾಗಿ ನಮ್ಮ ಜೊತೆ ಓಡಾಡ್ಕೊಂಡಿದ್ದಾರೆ. ನನಗೆ ನಾನೇನು ಮಿಸ್ ಮಾಡ್ಕೊತಾ ಇದ್ದೀನಿ ಅಂದರೆ, ನಾನು ಈ ಜರ್ನಿನ ಯಾವತ್ತೂ ಮಾಡೇ ಇಲ್ಲ. ನಮ್ಮದೆಲ್ಲ ಒಂದು ತುಂಬ ಪ್ಲಾನ್ಡು ಆ ಥರ ಇರೋದು. ಸೊ ಇಲ್ಲಿ ಒಂಥರ ಕೆಲಸ ಮಾಡೋಕ್ಕೆ ತುಂಬ ಮಜಾ ಇತ್ತು. ಆಮೇಲೆ ನಾವೆಲ್ಲರೂ ತುಂಬ ಹೆಲ್ದಿಯಾಗಿದ್ದೀವಿ ಸಿನಿಮಾ ಆದಮೇಲೆ, ಖುಷಿಯಾಗಿದ್ದೀವಿ. ದುಡ್ಡು ಇನ್ನೊಂದು ಎಲ್ಲ ಸೆಕೆಂಡ್ರಿ, ಒಂದು ಒಳ್ಳೆ ಸಿನಿಮಾ ಮಾಡೋ ಸ್ಯಾಟಿಸ್ಫ್ಯಾಕ್ಷನ್ ನಮಗಿದೆ. ನೋಡಿರೋರ್ಗು ಅವ್ರ ಎನರ್ಜಿ ನೋಡಿ ನಮಗೂ ಇನ್ನೂ ಅಂದರೆ ಅದು ಸಾರ್ಥಕ ಆಯಿತು ಅನ್ನಿಸ್ತಿದೆ. ಇಷ್ಟು ಡಿಸ್ಟಿಕ್ಕಿಗೆ ಹೋಗಿ ಇಷ್ಟು ಶೋಗಳ್ನ ಮಾಡಿ ಇದೆಲ್ಲ ಯಾವಾಗಾಗುತ್ತೆ ಅಂದರೆ ಆ ಹಸಿವಿರಬೇಕು. ಹಸಿವು ನಮ್ಮ ಇಡೀ ಟೀಮ್ಗಿದೆ. ಸೊ ನಮ್ಮನ್ನೆಲ್ಲ ಬ್ಲೆಸ್ ಮಾಡಿ ಈ ಸಿನಿಮಾ ಗೆಲ್ಸಿದ್ರೆ ನಾನು 45 ಕತೆನೂ ಇದೇ ಟೀಮ್ನ ಇಟ್ಕೊಂಡು ಮಾಡ್ತೀನಿ, ಇದೇ ಪ್ರೊಡಕ್ಷನಲ್ಲಿ ಸೋಲ್ ಮಾಡ್ತೀನಿ. Thank you so much.